ನಮಸ್ಕಾರ, ನಾನು ನಿಮ್ಮ Bhagyanarayana Boggavarapu. ನೀವು ನೋಡ್ತಾ ಇರೋದು Suddi Circle. Pahalgam ದಾಳಿಯ ಬಗ್ಗೆ ನಿಮಗೆ ಗೊತ್ತೇ ಇರುತ್ತೆ. ಪಹಲ್ಗಾಮ್ನಲ್ಲಿ ಇಪ್ಪತ್ತೆರಡನೇ ತಾರೀಕು, ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಕರಾಳ ದಿನ. ಅವತ್ತು ಉಗ್ರರು, ಐದಾರು ಜನ ಉಗ್ರರು ಏಕಾಏಕಿಯಾಗಿ ಒಂದು ಪ್ರವಾಸಿ ತಾಣಕ್ಕೆ ಬಂದು ಅಲ್ಲಿ ದಾಳಿ ನಡೆಯುತ್ತೆ ಅನ್ನುವಂತಹ ಯಾವ ಮುನ್ಸೂಚನೆ ಇರಲಿಲ್ಲ. ಹಾಗಾಗಿ ಅಲ್ಲಿಂದ ನಾಲ್ಕೈದು ಕಿಲೋಮೀಟರ್ವರೆಗೆ ಯಾವುದೇ ಸುರಕ್ಷತಾ ಸಿಬ್ಬಂದಿ ಇರಲಿಲ್ಲ, ಆರ್ಮಿ ಇರಲಿಲ್ಲ. ಅಲ್ಲಿಗೆ ತಲುಪಬೇಕಂದ್ರೆ ಬರೀ ಕುದುರೆ ಅಥವಾ ಕಾಲ್ನಡಿಗೆಯಲ್ಲಿ ಮಾತ್ರ ಬರ್ಬೋದಾದಂತಹ ಒಂದು ಕಣಿವೆ ಪ್ರದೇಶ ಅದು. ಅಲ್ಲಿಗೆ ನುಗ್ತಾರೆ ಉಗ್ರವಾದಿಗಳು. ಇಪ್ಪತ್ತೇಳು ಜನರನ್ನ ನಿರ್ದಯವಾಗಿ ಕೊಂದು ಹಾಕ್ತಾರೆ. ಅದು ನಿಮಗೆಲ್ರಿಗೂ ಗೊತ್ತಿರುವಂತಹ ವಿಚಾರನೇ. ಆದರೆ ಈ ದಾಳಿಯನ್ನು ನಡೆಸಿಕೊಟ್ಟಿದ್ದು ಯಾರು, ಅದಕ್ಕೆ ಆಜ್ಞೆ ಮಾಡಿದವರು ಯಾರು, ಅದಕ್ಕೆ ಟ್ರೈನಿಂಗ್ ಕೊಟ್ಟವರು ಯಾರು, ಕಳಿಸಿದ್ದಾರು, ಫೈನಲ್ ಆಗಿ ಗೋ ಹೆಡ್ ಕೊಟ್ಟವರು ಯಾರು ಅನ್ನೋದ್ರ ಬಗ್ಗೆ ಇಲ್ಲಿಯವರೆಗೆ ಚರ್ಚೆಗಳು ನಡೀತಾ ಇತ್ತು. ಈಗ ಆಲ್ಮೋಸ್ಟ್ ಅದು ಕನ್ಫರ್ಮ್ ಆಗ್ತಾ ಇದೆ. ಆಜ್ಞೆ ಕೊಟ್ಟಿದ್ದು ಯಾರೋ ಸಾಮಾನ್ಯ ಟೆರರಿಸ್ಟ್ ಅಲ್ಲ, ಟೆರರಿಸ್ಟ್ ಆರ್ಗನೈಸೇಷನ್ ಅದರ ಮುಖ್ಯಸ್ಥ ಇದ್ದೇ ಇರ್ತಾನೆ ಎಲ್ ಇ ಟಿಗೆ. ಆದರೆ ಅದಕ್ಕೆ ಆಜ್ಞೆ ಕೊಟ್ಟಿದ್ದು, ಫೈನಲ್ ಗೋ ಹೆಡ್ ಕೊಟ್ಟಿದ್ದು Asim Munir, ಪಾಕಿಸ್ತಾನದ ಸೇನಾಧ್ಯಕ್ಷ, ನನ್ ಅದರ್ ದ್ಯಾನ್ ಪಾಕಿಸ್ತಾನ ಆರ್ಮಿಯ ಹೈಯೆಸ್ಟ್ ಪರ್ಸನ್ ಹೈಯೆಸ್ಟ್ ಪರ್ಸನ್ ಅವನು ಅವನೇ ಕೊಟ್ಟಿರೋದು. ಈಗ ಪಾಕಿಸ್ತಾನದಿಂದಲೇ ಬರ್ತಿರುವಂತಹ ಮಾಹಿತಿಯ ಪ್ರಕಾರ, ಕೆಲವು ಅನಲಿಸ್ಟ್ಗಳು ಹೇಳೋ ಪ್ರಕಾರ, ಆ ದಾಳಿ ಬೇಡ ಅಂತ ಸೇನೆಯಲ್ಲಿರುವ ಇತರೆ ಅಧಿಕಾರಿಗಳು ಅಸೀಂ ಮುನೀರ್ಗೆ ಮತ್ತೆ ಮತ್ತೆ ಎಚ್ಚರಿಕೆ ಕೊಡ್ತಾರೆ, ಈ ಸಂದರ್ಭದಲ್ಲಿ ಬೇಡ. Asim Munir ಕೇಳೋದೇ ಇಲ್ಲ, ಕೇಳೋದೇ ಇಲ್ಲ. ಇಲ್ಲ, ಈಗಲೇ ನಡೆಸಬೇಕು. ಆ ತಂಡ ಏನು ರೆಡಿ ಇದೆ, the task force, the resistance force, T R F, ಅದನ್ನು ಈಗಲೇ ಕಳಿಸಿ, ಇವತ್ತೇ ಆಗಬೇಕು ಅನ್ನುವಂತಹ ಹಠ Asim Munir ಹಿಡಿತ ಹಿಡಿತಾನಂತೆ. ಆ ಕಾರಣಕ್ಕಾಗಿ ಅದು ಬಂತು. ಆದರೆ ಇಷ್ಟೆಲ್ಲ ಮಾಡಿದಂತಹ Asim Munir ಆವತ್ತಿನಿಂದ ಇಲ್ಲಿಯವರೆಗೆ ಕಾಣಿಸ್ಕೊಂಡೇ ಇಲ್ಲ. ಅದಕ್ಕಿಂತ ಒಂದು ವಾರದ ಹಿಂದೆ ಆ ದಾಳಿ, ಪಹಲ್ವ ಪಹಲ್ಗಾಮ್ ದಾಳಿಯ ಒಂದು ವಾರದ ಹಿಂದೆ ಒಂದು ಸ್ಟೇಜ್ನಲ್ಲಿ ಅಬ್ಬರಿಸಿ ಭಾಷಣ ಮಾಡಿರ್ತಾನೆ. ಜಮ್ಮು ಕಾಶ್ಮೀರ ನಮ್ಮ ತಲೆಯ, ನಮ್ಮ ಕುತ್ತಿಗೆಯ ಬಹಳ ಮುಖ್ಯವಾದಂತಹ ನರ, ಅದನ್ನು ಬಿಟ್ಕೊಡೋಕ್ಕಾಗತ್ತಾ ನಾವು ಅಂತೆಲ್ಲ ಚಪ್ಪಾಳೆ ಗಿಟ್ಟಿಸ್ಕೊಳ್ಳೋ ಡೈಲಾಗ್ ಹೊಡೆದಿರ್ತಾನೆ. ಆವತ್ತಿನಿಂದ ಆ ದಾಳಿ ನಡೆದ ಮೇಲೆ ಇಲ್ಲಿಯವರೆಗೆ ಹನ್ನೆರಡು ದಿನ ಆಗ್ತಿದೆ, ಎಲ್ಲಿಯೂ ಕಾಣಿಸ್ಕೊಂಡಿಲ್ಲ. ಭಾರತದ ಕಡೆಯಿಂದ ಇಷ್ಟೆಲ್ಲ ಎಚ್ಚರಿಕೆಗಳು, ಯುದ್ಧದ ವಾರ್ನಿಂಗ್ಗಳು, ದಾಳಿಯ ವಾರ್ನಿಂಗ್ಗಳು ಏನೆಲ್ಲ ನಡೀತಾ ಇದೆ. ಪಾಕಿಸ್ತಾನದ ಸೇನಾಕ್ಷ ಸೇನಾಧ್ಯಕ್ಷ Asim Munir ಪತ್ತೆನೇ ಇಲ್ಲ, ಪತ್ತೆನೇ ಇಲ್ಲ.
ಕೆಲವರ ಪ್ರಕಾರ ಆತ ಹೆದರ್ಕೊಂಡಿದ್ದಾನೆ, ಬಚ್ಚಿಟ್ಕೊಂಡಿದ್ದಾನೆ, ಭಾರತೀಯ ಸೇನೆ ಕ್ಷಿಪಣಿ ದಾಳಿ ಎಲ್ಲಾದರೂ ನಡೆಸ್ಬಿಡುತ್ತೆ ನೇರವಾಗಿ ಅವನ ಮೇಲೆ ಅಂತ, ಮತ್ತು ಅವನ ಕುಟುಂಬವನ್ನು ಲಂಡನ್ಗೆ ಪಾರ್ಸಲ್ ಮಾಡಿಬಿಟ್ಟಿದ್ದಾನೆ ಅಂತ, ಲಂಡನ್ಗೆ ಕಳಿಸ್ಬಿಟ್ಟಿದ್ದಾನೆ ಕದ್ದು ಮುಚ್ಚಿ ಅನ್ನೋದು ಕೆಲವರು ಹೇಳಿದ್ರೆ, ಅವನು ಸಹ ಓಡೋಗಿದ್ದಾನೆ ಅಂತ ಕೆಲವರು ಹೇಳ್ತಾರೆ. ಇನ್ನು ಕೆಲವರು ಇಲ್ಲ ಇಲ್ಲ ಅವನು ಪೇಶಾವರದಲ್ಲಿ ಒಂದು ಕಡೆ ಇದ್ದಾನೆ, ಆರ್ಮಿ ಬೇಸಲ್ಲಿ ಇದ್ದಾನೆ ಅಂತ. ಹಾಗಾದರೆ ಯಾಕೆ ಈ Asim Munir ಇಂತಹ ರಿಸ್ಕ್ ತಗೊಂಡ? ಏನು ಅವಶ್ಯಕತೆ ಇತ್ತು? ಅವನ ಅಧಿಕಾರಿಗಳೇ ಬೇಡ ಬೇಡ ಅಂತಿದ್ರು ಸಹ ಆ ಸನ್ನಿವೇಶಕ್ಕೆ ಇವತ್ತೇ ನಡಿಬೇಕು, ಈಗಲೇ ನಡಿಬೇಕು ಅಂತ ಹಠ ಯಾಕೆ ಹಿಡ್ದ ಅನ್ನೋದನ್ನು ವಿಶ್ಲೇಷಣೆ ಮಾಡೋದಾದರೆ ಎರಡು ಕಾರಣಗಳು ಎದ್ದು ಕಾಣ್ತಿದ್ದಾವೆ. ಒಂದು, ದೇಶದಲ್ಲಿ ಅಂತರ್ಯುದ್ಧ, ಪಾಕಿಸ್ತಾನದಲ್ಲಿ ಅಂತರ್ಯುದ್ಧದ ಸನ್ನಿವೇಶ ಇದೆ. ಯಾಕಂದರೆ ಎಕನಾಮಿಕ್ ಕೊಲಾಪ್ಸ್ ಆಗಿ ಹೋಗಿದೆ, ಭಿಕ್ಷೆ ಬೇಡ್ತಾ ಇದ್ದಾರೆ I M F ಹತ್ರ, ಬೇರೆ ದೇಶಗಳ ಹತ್ರ, ಯುರೋಪಿಯನ್ ಯೂನಿಯನ್ ಹತ್ರ, ಎಲ್ಲ ಕಡೆ ಹೋಗಿ ಭಿಕ್ಷೆ ಬೇಡ್ತಿದ್ದಾರೆ. ಅರೇಬಿಯನ್ ಕಂಟ್ರಿಗಳು, ಅರೇಬಿಕ್ ಕಂಟ್ರಿಗಳ ಹತ್ರ ಎಲ್ಲ ಕಡೆ ಹೋಗಿ. ಆದರೆ ಎಲ್ಲೂ ಏನೂ ಸಿಗ್ತಾ ಇಲ್ಲ, ಒದಾಡ್ತಿದ್ದಾರೆ. ಇನ್ಫ್ಲೇಷನ್ ಆಕಾಶಕ್ಕೆ ಆಕಾಶಕ್ಕೆ ಹೋಗಿದೆ, ಮೂವತ್ತೆಂಟು ಪರ್ಸೆಂಟ್ ಅಂತ ಇನ್ಫ್ಲೇಷನು. ನಮ್ಮ ಇನ್ಫ್ಲೇಷನ್, ನಿಮ್ಗೆ ಇನ್ಫ್ಲೇಷನ್ ಅರ್ಥ ಆಗುತ್ತೋ ಇಲ್ವೋ, ಇನ್ಫ್ಲೇಷನ್ ಇಲ್ಲಿ ಆರು ಆರೂವರೆ ಪರ್ಸೆಂಟ್ಗೆ ನಾವು ಬೆಲೆ ಏರಿಕೆ ಅಂತ ಸ್ಟ್ರೈಕ್ ಮಾಡ್ತಾ ಇದ್ದೀವಿ, ಗಲಾಟೆಗಳು ಮಾಡ್ತಾ ಇದ್ದೀವಿ. ಆರು ಆರೂವರೆ ಪರ್ಸೆಂಟ್ಗೆ ಅಲ್ಲಿ ಮೂವತ್ತೆಂಟು ಪರ್ಸೆಂಟ್ಗೆ ಹೋಗಿದೆ. ಆಗ ಅರ್ಥ ಮಾಡ್ಕೊಳ್ಳಿ ಬೆಲೆಗಳು ಏನಾಗಿರುತ್ತೆ. ಅಡಿಗೆ ಎಣ್ಣೆ ಏಳ್ನೂರು ರೂಪಾಯಿ, ಏಳ್ನೂರು ರೂಪಾಯಿ. ಭಾರತದ ಎದುರು ಪಾಕಿಸ್ತಾನದ ರೂಪಾಯಿ, ಭಾರತದ ರೂಪಾಯಿ ಎದುರು ಪಾಕಿಸ್ತಾನದ ರೂಪಾಯಿ. ನಾವು ಒಂದು ರೂಪಾಯಿ ಕೊಟ್ಟರೆ ಅವರು ಮೂರು ರೂಪಾಯಿ ಕೊಡಬೇಕು, ಮೂರು ಪಟ್ಟು ಕುಸ್ತೋಗಿದೆ ಅದು ರೂಪಾಯಿ. ಹಾಗಾಗಿ ಅಲ್ಲಿ ಏಳ್ನೂರು ರೂಪಾಯಿ ಅಂದರೆ ಅದನ್ನು ಮೂರಕ್ಕೆ ಡಿವೈಡ್ ಮಾಡಿ ಇನ್ನೂರು ಚಿಲ್ಲರೆ ಇಂಡಿಯನ್ ರೇಟ್. ಇಲ್ಲಿ ನೂರ ಇಪ್ಪತ್ತು, ನೂರ ಮೂವತ್ತು, ನೂರ ನಲ್ವತ್ತು ರೂಪಾಯಿ ಅಡುಗೆ ಎಣ್ಣೆ ಸಿಗುತ್ತೆ, ಅಲ್ಲಿ ಇನ್ನೂರ ಐವತ್ತರವರೆಗೆ ಇದೆ. ಅಲ್ಲಿನ ರೂಪಾಯಿ ಪ್ರಕಾರ ಏಳ್ನೂರು ಚಿಲ್ಲರೆ ಇದೆ. ಹಾ ಅಂತಹ ಬೆಲೆ ಏರಿಕೆಯಲ್ಲಿ ಅವರು ಬದುಕ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ಅಂತರ್ಯುದ್ಧ ಆಗ್ತಿದೆ. ಅದಕ್ಕೆ ಸರಿಯಾಗಿ ಬಲೂಚಿಸ್ತಾನದಿಂದ ಬಲೂಚಿಸ್ತಾನ್ ಲಿಬರೇಷನ್ ಫೋರ್ಸ್ ಏನಿದೆ ಅದು ದಾಳಿಗಳ ಮೇಲೆ ದಾಳಿ ಮಾಡ್ತಾ ಇದೆ ಪಾಕಿಸ್ತಾನ ಆರ್ಮಿ ಮೇಲೆ. ನಮಗೆ ಸ್ವತಂತ್ರ ಬೇಕು, ಪಾಕಿಸ್ತಾನ ಜೊತೆ ನಾವಿರಲ್ಲ ಅನ್ನುವಂತಹ ದೊಡ್ಡ ಮಟ್ಟದ ಹೋರಾಟವನ್ನು ಅಲ್ಲಿ ಬಲೂಚಿಗಳು ಕೈಗೊಂಡಿದ್ದಾರೆ. ಆ ಎಲ್ಲ ಸನ್ನಿವೇಶದಿಂದ ಇಡೀ ಪಾಕಿಸ್ತಾನ ಅಂತರ್ಯುದ್ಧದ ಸನ್ನಿವೇಶದಲ್ಲಿದೆ, ಒಗ್ಗಟ್ಟನ್ನೋದೇ ಇಲ್ಲ. ಇಡೀ ದೇಶವನ್ನು ಒಂದು ಕಡೆಗೆ ಒಂದು ವಿಚಾರವಾಗಿ ತರಬಹುದು ಅದಂತಂದರೆ ಭಾರತದ ಮೇಲೆ ದ್ವೇಷ. ಆ ಸನ್ನಿವೇಶದಲ್ಲಿ ಭಾರತದ ಮೇಲೆ ಒಂದು ದಾಳಿ ಮಾಡಿಬಿಟ್ರೆ ಆ ಒಂದು ಸಂದರ್ಭಕ್ಕೆ ಎಲ್ಲರೂ ನಾವು ಒಟ್ಟಾಗಿರಬೇಕು ಅನ್ನುವಂತಹ ಒತ್ತಡ ಬಲೂಚಿಗಳ ಮೇಲೆ ಬೀಳುತ್ತೆ. ದೇಶದಲ್ಲಿ ಏನು ಬೆಲೆ ಏರಿಕೆ, ಎಕನಾಮಿ ಕುಸಿದಿರೋದು, ಇದೆಲ್ಲಕ್ಕೂ ಕೂಡ ಜನ ಸ್ವಲ್ಪ ತಣ್ಣಗಾಗ್ತಾರೆ. ತಡಿಯೋಣ, ಫಸ್ಟು ದೇಶ ಮುಖ್ಯ, ಹಂಗೆ ಯೋಚನೆ ಮಾಡ್ತಾರೆ ಅಂತ Asim Munir ಯೋಚನೆ ಮಾಡಿದ್ದು. ಅದೇನಾಯಿತು ಅಂತ ಮತ್ತೆ ಹೇಳ್ತೀನಿ, ಆಮೇಲೆ ಹೇಳ್ತೀನಿ ಸ್ವಲ್ಪ ಹೊತ್ತಲ್ಲೇ. ಎರಡನೇ ಕಾರಣ, ಸೇನೆಯ ಹಿಡಿತ ಇಡೀ ದೇಶದ ಮೇಲೆ ಕಡಿಮೆ ಆಗೋಗಿದೆ. ಪಾಕಿಸ್ತಾನ ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನಾರನೇ ತಾರೀಕು ಸ್ವತಂತ್ರ ಪಡೆದ ಕ್ಷಣದಿಂದ ಆರ್ಮಿಯವರು ಸಿವಿಲ್ ಗೌರ್ಮೆಂಟ್ಗಿಂತ ಪವರ್ಫುಲ್ಲಾಗೇ ಇರೋದು. ಆದರೆ ಈಗ ಸ್ವಲ್ಪ ಸಡಿಲ ಆಗಿಬಿಟ್ಟಿದೆ. ನನ್ನ ಹತೋಟಿ ಇಲ್ಲ ಸರ್ಕಾರದ ಮೇಲೆ, ಜನರ ಮೇಲೆ, ದೇಶದ ಮೇಲೆ ಅನ್ನೋದು Asim Munir ವೇದನೆ. ಅದನ್ನು ವಾಪಸ್ ಪಡಿಬೇಕು ಅಂದರೆ ಇರುವಂತಹ ಮಾರ್ಗ ಯಾವುದೇ ಒಂದು ಸೇನಾಧಿಕಾರಿಗೆ ಯುದ್ಧವನ್ನು ಅಥವಾ ಯುದ್ಧದ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡೋದು. ಅದನ್ನೇ ಈಗ Asim Munir ಮಾಡೋಕ್ಕೆ ಹೊರಟಿರೋದು. ಆ ಕಾರಣಕ್ಕಾಗಿಯೇ ಭಾರತದ ಮೇಲೆ ಇಂತಹ ಒಂದು ದಾಳಿ ನಡೆಸಿದ್ರೆ ಭಾರತ ತನ್ನ ಸೈನ್ಯನ ಗಡಿಗೆ ತಗೊಂಬರುತ್ತೆ, ಪ್ರಕ್ಷುಬ್ಧ ವಾತಾವರಣ ಇರುತ್ತೆ, ಒಂದಷ್ಟು ದಿನ ಯುದ್ಧ ಯುದ್ಧ ಅಂತ ಚರ್ಚೆಗಳಾಗ್ತವೆ, ಅವಾಗ ಇಡೀ ದೇಶ ನನಗೆ ಸಪೋರ್ಟಾಗಿ ನಿಲ್ಲುತ್ತೆ ಅಂತ. ಆದರೆ ಅದು ಆಯ್ತಾ? ಸಕ್ಸಸ್ ಆಯ್ತಾ? ಖಂಡಿತ ಸಕ್ಸಸ್ ಆಗಿಲ್ಲ, ಖಂಡಿತ ಆಗಿಲ್ಲ. ಆ ಕಡೆ ಬಲೂಚಿಗಳು ಒಗ್ಗಟ್ಟಾಗಿರೋಣ ಅನ್ನೋದಕ್ಕೆ ಬದಲಾಗಿ ನಾವು ದಾಳಿ ಮಾಡೋದನ್ನು ಮುಂದುವರಿಸ್ತೀವಿ, ನಾವು ಪಾಕಿಸ್ತಾನ ಜೊತೆ ಇರೋದಿಲ್ಲ ಅಂತ ಬಲೂಚಿಸ್ತಾನದ ಜನ ಬಂಡುಕೋರರು ದೊಡ್ಡ ಮಟ್ಟದಲ್ಲಿ ಹೇಳ್ತಿದ್ದಾರೆ. ಸೊ ಒಗ್ಗಟ್ಟು ತರ್ತೀನಿ ಅನ್ನೋದು ಸಾಧ್ಯ ಆಗಿಲ್ಲ. ಮತ್ತೆ ಪಾಕಿಸ್ತಾನದ ಜನ ಅವನಿಗೆ ಸಪೋರ್ಟ್ ಮಾಡೋದಕ್ಕೆ ಅಸೀಂ ಮುನೀರ್ಗೆ ರೆಡಿ ಇಲ್ಲ. ಬೆಲೆ ಏರಿಕೆ, ಎಕಾನಮಿ ಕುಸ್ತಿದೆ, ಎಲ್ಲ ಆಗಿದೆ. ಇದರ ನಡುವೆ ನಮಗೆ ಯುದ್ಧ ಬೇಕಾ ಅಂತ ಕೇಳ್ತಿದ್ದಾರೆ, ಯುದ್ಧ ಬೇಕಾ ಅಂತ ಕೇಳ್ತಿದ್ದಾರೆ. ಮೊದಲನೇ ಬಾರಿಗೆ ಪಾಕಿಸ್ತಾನಿ ಪ್ರಜೆಗಳು ಆ ರೀತಿಯಾಗಿ ಆರ್ಮಿ ವಿರುದ್ಧ ಮಾತಾಡ್ತಿರೋದು. ಇನ್ನು ಎರಡನೇದು, ಪಾಕಿ ಇದೆಲ್ಲದರ ನಡುವೆ ನಾನು ಬಿಗಿ ಹಿಡಿತ ತಗೋಬೇಕು ಮತ್ತೆ ಪಾಕಿಸ್ತಾನದ ಮೇಲೆ ಅನ್ನೋದು ಸಾಧ್ಯ ಇದೆಯಾ? ಸಾಧ್ಯ ಆಗ್ತಿಲ್ಲ. ಹಾಗಾಗಿ ಆತ ಬಚ್ಚಿಟ್ಕೊಂಡ್ಬಿಟ್ಟಿದ್ದಾನೆ. ಈಗ ಎಲ್ಲಿಯೂ ಕಾಣಿಸ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ. ಹೊರಗಡೆ ಬಂದು ಏನು ಹೇಳೋದು, ಜನಕ್ಕೇನು ಹೇಳೋದು? ಈ ಕಡೆ ಭಾರತ ಯಾವ ಕ್ಷಣದಲ್ಲಿ ಎಲ್ಲಿ ದಾಳಿ ಮಾಡುತ್ತೆ ಅಂತ ಗೊತ್ತಿಲ್ಲ. ಹಾಗಾಗಿ P O K, Pakistan occupied Kashmir ಏನಿದೆ ಅಲ್ಲಿಂದ ಜನರನ್ನೇ ವೆಕೇಟ್ ಮಾಡ್ತಿದ್ದಾರೆ, ಟೂರಿಸ್ಟ್ಗಳನ್ನೆಲ್ಲ ವಾಪಸ್ ಕಳಿಸ್ತಿದ್ದಾರೆ, ಹೋಟ್ಲುಗಳೆಲ್ಲ ಕ್ಲೋಸ್ ಮಾಡ್ತಿದ್ದಾರೆ, ಕಮರ್ಷಿಯಲ್ ಅಂಗಡಿಗಳು ಎಲ್ಲವನ್ನೂ ಕ್ಲೋಸ್ ಮಾಡ್ತಿದ್ದಾರೆ. ಎನಿ ಮೂಮೆಂಟ್ ಭಾರತ ಏನಾದರೂ ಅಲ್ಲಿ ಅಟ್ಯಾಕ್ ಮಾಡ್ಬಿಡ್ಬೋದೇನೋ ಅಂತ ಭಯ. ಹಾಗಾಗಿ Asim Munir ಎಲ್ಲ ದಿಕ್ಕಿನಿಂದಲೂ ಸೋಲು ಸೋಲು ಸೋಲು, ಎಲ್ಲ ದಿಕ್ಕಿನಿಂದ ಇಕ್ಕಟ್ಟಿಗೆ ಸಿಗಾಕೊಂಡು ಮುಖ ತೋರಿಸೋದಕ್ಕೆ, ಮನೆ ಮುಖ ತೋರಿಸೋದಕ್ಕೆ ಅವಕಾಶ ಇಲ್ಲದೆ ತಾನು ಎಲ್ಲೋ ಒಂದು ಕಡೆ ಕೂತ್ಕೊಂಡಿದ್ದಾನೆ. ಡೆಲ್ಲಿ ಅಂತ ಪಾಕಿಸ್ತಾನವರು ಹುಡುಕೊಳ್ಳಿ, ನಮಗೆ ಯಾಕೆ? ಅದೇನೇ ಇರಲಿ, ಭಾರತದ ಸೈನ್ಯಕ್ಕೆ ಫ್ರೀ ಹ್ಯಾಂಡ್ ಕೊಡಲಾಗಿದೆ. ಭಾರತ ಸೈನ್ಯ ಏನೋ ದೊಡ್ಡ ಪ್ಲ್ಯಾನ್ ಮಾಡ್ತಾ ಇದೆ ಅನ್ನುವಂಥ ಸುದ್ದಿಗಳಿದೆ. ಏನು ಪ್ಲ್ಯಾನ್ ಅನ್ನೋದು ಮಾತ್ರ ಎಲ್ಲಿಯೂ ಸುದ್ದಿ ಇಲ್ಲ, ಸುದ್ದಿ ಬರೋದು ಬೇಡ. ಅದೇನು ದಾಳಿ ನಡೆಸ್ತಾರೋ ನಡೆಸಲಿ, ತಕ್ಕ ಉತ್ತರವನ್ನು ಆ ಉಗ್ರಗಾಮಿಗಳ ದಾಳಿ ಏನಿದೆ ಅದಕ್ಕೆ ಸರಿಯಾದ ಉತ್ತರವನ್ನು ಭಾರತೀಯ ಸೇನೆ ಕೊಡಲಿ. ಆದರೆ ಅದನ್ನು ಯಾರೂ ಸಹ ರಾಜಕೀಯಕ್ಕೆ ಬಳಸ್ಕೊಳ್ಬಾರ್ದು, ಯಾರೂ ಸಹ ರಾಜಕೀಯಕ್ಕೆ ಬಳಸ್ಕೊಳ್ಬಾರ್ದು. ಅದು ಮಾತ್ರ ನರೇಂದ್ರ ಮೋದಿಯವರು ನೆನ್ಪಿಟ್ಕೋಬೇಕು ಅಷ್ಟೇ. ಇದಿಷ್ಟು ಪಹಲ್ಗಾಮ್ ಕುರಿತಾಗಿ ಯಾರು ಆ ದಾಳಿಯ ರೂವಾರಿಗಳು, ಕಿಂಗ್ ಪಿನ್ ಅನ್ನೋದಕ್ಕೆ ಇಲ್ಲಿಯವರೆಗೆ ಬರ್ತಿರುವಂತಹ ಮಾಹಿತಿಗಳು. ಇಂತಹ ಸುದ್ದಿಗಳಿಗಾಗಿ ನಿರಂತರ ನೋಡ್ತಾ ಇರಿ Suddi Circle. ನಾನು ನಿಮ್ಮ Bhagyanarayana Boggavarapu.